ಆಗಸ್ಟ್ 19ರಿಂದ ಬರ್ತೈತಿ. ಅದಕ್ಕೆ ಎಲ್ಲ ಕಡೆ ಖಾನಾಪುರ ಎಲ್ಲ ಮೊದಲು ಅಷ್ಟು ತಾಲೂಕು ಶುರು ಮಾಡಿದ್ವಿ. ರಾಯಬಾಗ್ ಒಂದು ಮಾಡಬೇಕು ಮಾಡಿ ಲೇಟ್ ಆಯ್ತು. ಇವತ್ತು ಅದು ಮಾಡಿದ್ರಿ, ನಾಳೆ ಕಿತ್ತೂರು ಬೈಲಹೊಂಗಲ, ನಾಡ್ದು ನಿಪ್ಪಾಣಿ. ಸೊ ಮಾಡಿ ಎಲ್ಲರಿಗೂ ಅಂದ್ರೆ ಮೊದಲು ಈ ಥರ ಎಲ್ಲ ಸೊಸೈಟಿಯವ್ರನ್ನ ಕರೆಸಿ ಮಾಡ್ತಿರಲ್ಲ, ಅಲ್ಲೆಲ್ಲಿ ಹೋಗಿ ಭೇಟಿ ಆಗ್ತಾರೆ. ಅದಕ್ಕೊಮ್ಮೆ ಎಲ್ಲರನ್ನೂ ಕರೆದು ಮಾತಾಡಿ ಅದಕ್ಕೆ ವಿಷಯಗಳನ್ನೆಲ್ಲ ಹೇಳೋಣ ಅಂತೇಳಿ ಅದಕ್ಕೆ ಕರೆದಿದ್ದು. ವಿಶೇಷ ಏನಿಲ್ಲ, ಎಲ್ಲ ಕಡೆ ಮಾಡತ್ರು, ಇಲ್ಲಿಯೂ ಸಭೆ ಮಾಡಿದ್ರು.
ಸರ್, ಈ ಕಾರ್ಯಕ್ರಮಕ್ಕೆ ಕೆಲವು ನಾಯಕರು ಗೈರಾದಾರ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಂದ್ರೆ ಈಗ ನೋಡ್ರಿ, ಉಸ್ತುವಾರಿ ಮಂತ್ರಿ ಅವ್ರು ಎಲ್ಲಿ ಬರೋದಿಲ್ಲ ಅವ್ರ ಫಂಕ್ಷನ್ಗೆ, ಆಮೇಲೆ ಕೋರೆ ಸಾವ್ಕಾರು ಬರಂಗಿಲ್ಲ ರೀ. ಒಂದು ಲಕ್ಷ್ಮಣ್ ಸವದಿ ಅವ್ರಿಗೆ ಬರ್ತು ಅಂದ್ರೆ ನಾವು ಡೆಲ್ಲಿಗೆ ಹೋಗೋದು ಬರ್ತೈತೆ ಹೇಳಿ ಮಾತಾಡಿ ದೊಡ್ಡವರು ಮಾತಾಡಿದ್ರು. ಸೊ ಅಷ್ಟೇ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಮ್ದೇನೋ ಗ್ರೂಪ್ ಇದೆ, ಈಗ ಮಾಡ್ಕೊಂಡು ಹೊಂಟಿದ್ವಿ.
ಸರ್, ಭಗವಂತ ಖೂಬಾ ಅವ್ರು ಹೇಳ್ತಾರೆ, DCC bank ಹೋಗ್ಬೇಕಾತಂದ್ರೆ ಈ ಫೈನಾನ್ಸ್ ಥರ ಕೆಲಸ ಮಾಡಕತ್ತಾರ, ರೈತರಿಗೆ ಅಂಜಿಕೆ ಅಂಜಿಕೆ ಬರ್ತದೆ ಸಚಿವಾಲಯದ.
ಯಾರು ಹೇಳಿದಾರೆ?
ಭಗವಂತ ಖೂಬಾ ಅವ್ರು ಹೇಳ್ತಾರೆ.
ಯಾರು ಬೀದರ್ದವ್ರು?
ಸಚಿವಾಲಯದಾಗ ಭಗವಂತ ಖೂಬಾ ಅವ್ರು ಹೇಳ್ತಾರೆ.
ಹಾಂ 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 DCC bank ಏನಂತಾರೆ?
ಮೈಕ್ರೋ ಫೈನಾನ್ಸ್ ಎಲ್ಲ ಅವರ ಸಿಬ್ಬಂದಿಗಳು ವರ್ಕ್ ಮಾಡಕತ್ತಾರ, ರೈತರಿಗೆ ಹೆದರಿಕೆ ಆಗುತ್ತೆ.
ಈ DCC ಬ್ಯಾಂಕ್ನಾಗ ರೀ?
Totally DCC bank.
Totally ಹಂಗೇನಿಲ್ರಿ. ಯಾಕಂದ್ರೆ ಯಾರು ನೋಡ್ರಿ, ಈಗ ಇನ್ನೊಂದ್ರಿ, ಯಾವುದೇ ಹೆದರ್ಸಿ ಮದರ್ಸಿ ಓಟ್ ಹಾಕಾಕ ಎಲ್ಲ ಏನಿದ್ರು ಇನ್ನೊಂದು ಸೀಕ್ರೆಟ್ ಓಟ್ ಇರ್ತೈತೆ. ಒಳಗೆ ಹೋಗಿ ಈಗ ಯಾರಿಗೆ ಹಾಕ್ತಾರೆ ಹೆಂಗೆ ಗೊತ್ತೇ, ಏನು ಪ್ರೀತಿ ವಿಶ್ವಾಸಲೆ ಮಾಡೋದಿರ್ತೈತಿ. ಆ ಥರ ಏನು ಇಲ್ರಿ ಅದು.
ಸರ್, ಉಮೇಶ್ ಕತ್ತಿ ಅವ್ರಿಗೆ ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ
ಉಮೇಶ್ ಕತ್ತಿ ಅವ್ರಿಗೆ ರೀ?
ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ
ಹಾಂ, ಈಗ ರೀ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆನೇ ಬರೋದಿಲ್ಲ. ಯಾಕಂದ್ರೆ ನೋಡ್ರಿ, ಎಲೆಕ್ಷನ್ ಆಗ್ಬೇಕ್ರಿ, ಸೀಟ್ ಗೆದ್ದು ಎಲ್ಲರೂ ಹಿರಿಯರ್ ಇರ್ತಾರೆ, ಅಷ್ಟು ಐದಾರು ಜನ ಕೂಡ್ತಾರೆ. ಹಿರಿಯರು ಕೂಡಿ ಎಲ್ಲರನ್ನೂ ಅಧ್ಯಕ್ಷನ ಯಾರು ಮಾಡ್ಬೇಕು, ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗೆ ತಗೋತಾರಲ್ಲ, ಈಗ ಒಬ್ರು ಡಿಸಿಷನ್ ಆಗೋದಿಲ್ಲ, ಎಲ್ಲರೂ ಕಲೆಕ್ಟಿವ್ ಆಗಿ ಡಿಸಿಷನ್ ತಗೊಂಡು ನೋಡ್ತಾರೆ ಯಾರು ಆಗ್ಬೇಕು ಅಂತ ಹೇಳಿ. ಅಕ್ಟೋಬರ್ ಎಂಡಿಗೆ ನೋಡ್ತಾರೆ.
ಸರ್, ಇವತ್ತು
ರಾಯಬಾಗದಲ್ಲಿ ಪ್ರತಿಸ್ಪರ್ಧಿ ಯಾರಿಲ್ಲ ಅಂತ ಇದೆ ಸಮಾಜ.
ಎಲ್ಲಿ ರಾಯಬಾಗ್?
ರಾಯಬಾಗ್ ಪ್ರತಿಸ್ಪರ್ಧೆನೇ ಇಲ್ಲ.
ಹ್ಞೂ. ಈಗೊಂದು ಏನಾಗಿದೆ ರೀ, ಈಗ ಕೆಲವೊಬ್ರು ನಮ್ಮ ಹೆಸರು ಹೇಳ್ಕೊಂಡ ಸುಳ್ಳು ಹೇಳತ್ತಾರ. ಅಂದ್ರೆ ನಮ್ಮ ಬಾಲಚಂದ್ರ ಅವ್ರು ಭೇಟಿಯಾಗಿದ್ದು 50 ಸೊಸೈಟಿ ತೋರ್ಸಿರಿ, ನಾನು ನಿಲ್ಲ ಅಂದಾರ ಅಂತೇಳಿ ಸುಮ್ಮ ವಾಟ್ಸಪ್ದಾಗ ಒಂದು ಗ್ರೂಪ್ ಹಾಕೊಂಡು ಮಾಡತ್ತಾರೆ. ನಾವು ಯಾರಿಗೂ ಹೇಳಿಲ್ಲ. ಅಪ್ಪ ಸಾಹೇಬ್ ಅವ್ರು ನಮ್ಮ ಜೊತೆಗೆ ಅದಾರೆ. ಈಗ ಅವರೇ ನಮ್ಮ ಕ್ಯಾಂಡಿಡೇಟ್. ನಾವು ಏನೇ ಇದ್ರು ಅವ್ರಿಗೆ ಮದತ್ ಮಾಡೋರು ಅವ್ರದ. ಮತ್ತೆ ಈಗ ಸುಮ್ಮನೆ ನಮ್ಮ ಹೆಸರು ಕೆಲವು ಮಂದಿ ಹೇಳ್ಕೊಂಡು ಅಡ್ಡಾಡ್ತಾರೆ, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ.
ಸರ್, ನೌಕರರು ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಯಾವ್ದು?
ಸಾರಿಗೆ ನೌಕರರು.
ಸಾರಿಗೆ ನೌಕರು ಈಗ ನೋಡ್ರಿ, ಯಾಕಂದ್ರೆ ಈಗ ಸರ್ಕಾರ ಅಂದ್ರೆ ಇದು ಎಲ್ಲರೂ ಶೇರ್ ಮಾಡ್ತಾರೆ. ಮತ್ತೆ ಇಲ್ಲ ಮತ್ತೆ ನಾ ಪಾರ್ಟಿ ಲೈನ್ ಮ್ಯಾಗ ಬರ್ಬೇಕಾಗ್ತದೆ. ಅದಕ್ಕೆ ಅವ್ರಿಗೆಲ್ಲ 36 ತಿಂಗಳು ಇರ್ತಲ್ಲ ರೀ, ಮತ್ತು ಗೌರ್ಮೆಂಟ್ ಕೊಡ್ಬೇಕಲ್ಲ ರೀ. ಈಗ ನೋಡ್ರಿ, ಎಲ್ಲ ಫ್ರೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಇದಾಗ್ತಲ್ಲ, ರೋಡ್ಗಳು ಮತ್ತೊಂದು. ಅದಕ್ಕೆ ಅದನ್ನು ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡಬೇಕು, ಈ ಕಡೆ ಇದು ಮಾಡಬೇಕು. ಸೊ ಅದಕ್ಕೆ ಡೆವಲಪ್ಮೆಂಟಿಗೆ ಈಗೆಲ್ಲ ಪ್ರಾಬ್ಲಮ್ ಆಗತೈತೆ ಅದು. ಮತ್ತು ಈಗ ಕಣ್ಣು ಮುಂದೆ ಉದಾಹರಣೆ ಇದೆ ಐತಿ ನಮ್ಮ ಸೊಸೈಟಿಯಾಗ. ಈ ಥರ ವಿಶೇಷ ಯಾವಾಗ ಆಗಿರಕ್ಕಿಲ್ಲ.
ಸರ್, ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಿರುಗಾಳಿ ಬೀಸೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗೇನು ಬೇಸಾತಿಲ್ಲ, ಈಗೇನಿಲ್ಲ ನೋಡ್ರಿ. ಕಾಂಗ್ರೆಸ್ ಅವರು 138 ಒಂದು ಸೀಟ್ ಗೆದ್ದಾರೆ. ಅವ್ರು 5 ವರ್ಷ ಕಂಪ್ಲೀಟ್ ಮಾಡೋರು ಅವ್ರು. ಇನ್ನು 2028ರಾಗ ಏನು ಎಲೆಕ್ಷನ್ ಬರ್ತೈತಲ್ಲ, ನಮಗೆ ಅಂದ್ರೆ ಧೈರ್ಯ ಐತಿ. ಅವಾಗ ನಮ್ಮ ಅರ್ಜುನ್ ಇಲ್ಲ, ಅರ್ಜುನ್ ಅವ್ರ ಪಾರ್ಟಿ ಬರಂಗಿಲ್ಲ, ನಮ್ದು ಬರ್ತೈತಿ.
ಸರ್, ಇನ್ನೊಂದ್ರಿ ಸರ್, ಮೊನ್ನೆ
ಹೇಳ್ತಾನೆ.
ವಿಧಾನಸೌಧ ಬರ್ಬೇಕಿತ್ತು, ಯಾಕೆ ಬರಲಿಲ್ಲ ಸರ್?
ಏನ್ರಿ?
ವಿಧಾನಸೌಧ ಬರ್ಬೇಕಿತ್ತು, ಬರಲಿಲ್ಲ.
ಅವರು ಬರ್ತೀವಿ ಅಂತ ಹೇಳಿದ್ರು, ಮತ್ತೆ ದೊಡ್ಡ ದೊಡ್ಡ ಮಾತಾಡಿದ್ರಿ. ಆಮ್ಯಾಗ ಲಕ್ಷ್ಮಣ್ ಸವದಿ ಡೆಲ್ಲಿಗೆ ಹೋದ್ರಂತೆ. ಇನ್ನೂ ಎರಡು ಕಾರ್ಯಕ್ರಮ ಎಲ್ಲಿ ಬಂದ್ವಿ ಅಂದ್ರೆ ನಾವು ಮೀಟಿಂಗ್ ಮಾಡ್ಕೊಂಡು ಮಾತಾಡಿವ್ರಿ. ಅವ್ರು ರಾಯಬಾಗು ಮೂರು ಕಡೆ ಏನಂತಂದ್ರೆ ಡೆಲ್ಲಿ ಅವ್ರ ಮಗ ಏನೋ ಬರ್ತಾರೆ, ಬಂದಿಲ್ಲ, ಅವರು ಬಂದಿಲ್ಲ ಅಂತ ಕೇಳಿ ನೋಡ್ತೀನಿ. ಮುಂದಿನ ಕಾರ್ಯಕ್ರಮಕ್ಕೆ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ಓಕೆ ರೀ.
ಸರ್, ಮೊನ್ನೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟೇ ಮ್ಯಾಲೆ ಇರಬೇಕಾಗಿತ್ತು, ಮತ್ತು ನಮ್ಮ ಪ್ರಾಥಮಿಕ ಸಹಕಾರ ಯಾಕೆ ಮ್ಯಾಲೆ ಅದಾರ ಅಂತ ಹೇಳಿ ಕೆಳ ಇದ್ದಾರೆ.
ಧನ್ಯವಾದ. ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಇನ್ವೈಟ್ ಮಾಡಿದ್ರಲ್ಲ ರೀ. ಈಗ ನಾನು ಬೆಳಗಾವಿ ಹಾಲು ಒಕ್ಕೂಟ ಪ್ರತಿನಿಧಿಯಾಗಿ ಹೋಗಿನಲ್ರಿ ಜನರಲ್ ಬಾಡಿಗೆ ಅಂದ್ರೆ ನನಗಂದ್ರೆ ಅಲ್ಲಿ ಹೋಗಾಕ. ಮತ್ತು ಈಗೆಲ್ಲ ಅಧ್ಯಕ್ಷರು, ಶಾಸಕರು ಯಾರು ಬಂದರು ಸ್ಟೇಜ್ ಮೇಲೆ ಕುಣಿಸ್ತಾರೆ ಅವ್ರಿಗೆ ಮೊದಲಿಂದ. ಸೊ ಈಗ ಮತ್ತು ಕೆಲವು ಮಂದಿ ಇವ್ರು ಯಾಕೆ ಬರಕಂದ್ರೆ ಏನು ಹೇಳೋಕ್ಕಾಗ್ತದೆ ನನಗೆ?
ಸರ್,
ಮತ್ತು ರಾಜಕೀಯ ಮಾಡೋರಿಗೆ ಅದಕ್ಕೆ ಗೊತ್ತಿರಲಿ. ಮತ್ತು ಎಲ್ಲರೂ ಕರೆದಿತ್ತು. ಮತ್ತು ಅಲ್ಲಿ ನಮಗೆ ಅವಕಾಶ ಸಿಕ್ಕಾಗ ನಾನು DCC bank ಸಂಬಂಧಪಟ್ಟಿದ್ದು ಹೇಳಿದ್ನಾರ ಕೆಲವೊಂದು. ಮತ್ತು ಇವೆಲ್ಲ ನಡುವೆ ಈಗ ಇಲೆಕ್ಷನ್ ತಗ ಸ್ವಲ್ಪ ಅಲಿಗೇಷನ್ ಹಿಂಗೆ ಹಾಕೋತಿರ್ತಾವ್ರಿ, ಮುಂದೆ ಸರಿ.
ಸರ್, ಮೊನ್ನೆ ಕಡಾಡಿ ಅವರು ಒಂದು ಆರೋಪ ಮಾಡಿದ್ರು, ಗೋಕಾಕ್ ತಾಲೂಕದಾಗ 9 ಸಂಘಗಳು ಫೇಕ್ ಅದಾವ ಅಂತ ಹೇಳಿ, ನಕಲಿ ಅದಾವ ಅಂತ.
ಅವ್ರು ಇವ್ರ ಮಾಂತೇಶ್ ಕಡಾಡಿ.
ಮಹಾಂತೇಶ್ ಕಡಾಡಿ ಅವರು.
ಅದಂದ್ರೆ ಅವು ಚಲಾವಣೆಯಲ್ಲಿ ಇಲ್ಲ, ಸುಮ್ಮನೆ ಬುಕ್ಕಲ್ಲೇ ಅದಾವು ಸೊಸೈಟಿ ಅಂತ ಏನೋ ಹೇಳಿದ್ರು ಅವ್ರು. ನಾನು ಲೆಟ್ರ್ ಕೊಟ್ರಿ, DR ಇರ್ತಾರೆ, ಎನ್ಕ್ವೈರಿ ಮಾಡ್ತಾರೆ, ತಪ್ಪಿದ್ರೆ ಅದನ್ನ ಆ್ಯಕ್ಷನ್ ತೊಗೋತಾರೋ, ಇಲ್ಲಂತ ನೀವು ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಕೆಲವೊಂದು ಸೊಸೈಟಿ ಅವರು ವ್ಯವಹಾರ ಆಗ್ತಾಯಿಲ್ಲ ಅಂದ್ರೆ ಈ ಥರ ಅಲಿಗೇಷನ್ ಮಾಡ್ತಾರೆ. ಲೆಟ್ರ್ ಕೊಟ್ಟರು ಚೆಕ್, ಅದನ್ನ DR check ಮಾಡಿ ಹೇಳ್ತಾರೆ.
ಸರ್, ಈ ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆಗ್ಬೋದಾ?
DCC bank ರೀ?
DCC bank election.
ಇಲ್ಲ, ಈಗ ನೋಡ್ರಿ, ಈಗ ಎಲ್ಲರೂ ನಾ ಏನಲ್ಲ, ಎಲ್ಲನೂ ಎಷ್ಟು ಸಾಧ್ಯ ಆಗ್ತೈತೆ ಎಲ್ಲನೂ ವಿಶ್ವಾಸ ತೊಗೊಂಡು ಎಲ್ಲನೂ ಅನ್ಅಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ಅಷ್ಟು ಮೀರಿ ಒಂದು ಗುಂಪು ರೆಡಿ ಆದರೆ ಏನೂ ಮಾಡೋಕ್ಕಾಗೋದಿಲ್ಲ. ಚುನಾವಣೆ ಆಗಬಹುದು, ಆಗದೇ ಇರ್ಬೋದು ರೀ. ಇನ್ನೊಂದು 10 ದಿವಸ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತದೆ, ಮತ್ತೊಂದು ಪ್ರೆಸ್ ಹೇಳ್ತೀನಿ ಅದು.
ಸರ್, ಈಗ ಚುನಾವಣೆಯಲ್ಲಿ ಇಲ್ಲದಂಥ ಕಂಪ್ನಿ ಒಂದಕ್ಕೆ 500 ಕೋಟಿ ರೂಪಾಯಿ DCC ಬ್ಯಾಂಕಿಂದ ಲೋನ್ ಕೊಟ್ಟಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತೆ. ಅದು ಯಾವ್ದು ಏನು ಗೊತ್ತು?
500 ಕೋಟಿ ಇಲ್ರಿ. ಅವರು ಲಕ್ಷ್ಮೀನಾರಾಯಣ ಕಂಪ್ನಿಗೆ 160 ಕೋಟಿ ಲೋನ್ ಕೊಟ್ರಂತಂದ್ರೆ ಅವ್ರು ಅದು ಇನ್ಸೆಂಟಿವ್ 160 ಕೋಟಿ ಎಲ್ಲ ನಾವು ಬರೀ DCC bank ಬೆಳಗಾವ್ದವ್ರು 80 ಕೋಟಿ ಕೊಟ್ಟಿದ್ದರು. ಕೊಲ್ಹಾಪುರ DCC bank 80 ಕೋಟಿ, 160 ಕೋಟಿ. ಅದಕ್ಕೆ 350 ಕೋಟಿ ಆಸ್ತಿ ಬರ್ಕೊಂಡು DCC bank ಹೆಸರು ಪ್ಲೇಜ್ ಮಾಡ್ಕೊಂಡಾರೆ. ಅದಕ್ಕೆ ಇವೆಲ್ಲ ಮತ್ತು ಇಲೆಕ್ಷನ್ದಾಗ ಸ್ವಲ್ಪ ಬರುವ ಇವೆಲ್ಲ ರೀ. ಸೊ ಆಮ್ಯಾಗ ಸರಿಯಾಗಿ ತುಂಬ್ರೆ ಅದು ಪ್ರಶ್ನೆನೇ ಬರೋದಿಲ್ಲ ರೀ. ತುಂಬ್ತಾರೆ, ಮಾರ್ಚ್ ಎಂಡ್ ತನಕ ಟೈಮ್ ಇರ್ತೈತಿ. ಎಲ್ಲರಿಗೂ ಧನ್ಯವಾದ ರೀ.